ನನ್ನ ಪ್ರೀತಿಯ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಹೊಸ ಶುಭೋದಯನ ಬರೆದಿದ್ದೇನೆ. ದಿನಾಂಕ ಹದಿನೆಂಟು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ನಮ್ಮ ದೇಶದಲ್ಲಿ ತುಂಬ ಜನರಿಗೆ ಮನವರಿಕೆ ಆಗದೆ ಅಥವಾ ಅರ್ಥ ಆಗದೆ ಇರುವ ವಿಷಯ ಏನೆಂದರೆ, ಕೆಟ್ಟ ಜನರ ಮಧ್ಯದಲ್ಲಿ ನಾವು ಜೀವಿಸಿದರೆ ನಾವು ಅವರಂತೆ ಕೆಟ್ಟವರಾಗುತ್ತೇವೆ ಅಥವಾ ನಮ್ಮ ಘನತೆಗೆ ಮತ್ತು ಗೌರವಕ್ಕೆ ಧಕ್ಕೆ ಬರುತ್ತದೆ ಎನ್ನುವ ಕಲ್ಪನೆಯಲ್ಲಿ ತುಂಬ ಜನ ಇನ್ನೂ ಇದ್ದಾರೆ. ಅಂಥವರಿಗೆ ಒಂದು ಉದಾಹರಣೆ ಹೇಳ್ತೇನೆ. ಏನಪ್ಪ ಅಂದರೆ, ಗುಲಾಬಿ ಹೂವು ಮುಳ್ಳಿನ ಮಧ್ಯದಲ್ಲಿ ಬೆಳೆಯುತ್ತದೆ ಮತ್ತು ಕಮಲದ ಹೂವು ಕೆಸರಿನಲ್ಲಿಯೇ ಬೆಳೆಯುತ್ತದೆ. ಆದರೂ ಸಹ ಗುಲಾಬಿ ಹೂವು ಮನುಷ್ಯನಿಗೆ ಪ್ರಿಯವಾದರೆ ಕಮಲದ ಹೂವು ದೇವರಿಗೆ ಪ್ರಿಯವಾದದ್ದು. ಇದು ನಮಗೆಲ್ಲ ಗೊತ್ತಿರೋ ವಿಷಯ. ಹಾಗೆಯೇ ನಮ್ಮ ಸುತ್ತಮುತ್ತಲೂ ಕೆಟ್ಟ ಜನರಿದ್ದಾರೆ ಎನ್ನುವುದಕ್ಕಿಂತ ನಾವು ಇಂತಹ ಕೆಟ್ಟ ಜನರ ಮಧ್ಯದಲ್ಲಿ ಅಥವಾ ಸಮಾಜದಲ್ಲಿ ಹೇಗೆ ಮಿಂಚುತ್ತೇವೆ ಅಂದರೆ, ಗುಲಾಬಿ ಹೂವು ಮತ್ತು ಕಮಲದ ಹೂವಿನ ಹಾಗೆ ಹೇಗೆ ಮಿಂಚುತ್ತೇವೆ ಎನ್ನುವುದು ಅದು ನಮ್ಮ ಜಾಣತನ. ಕರೆಕ್ಟ್ ಅಲ್ವಾ? ಅದಕ್ಕಾಗಿ ನೀವು ಎಷ್ಟು ಜಾಣರಿದ್ದೀರಾ, ಹೇಗೆ ಜೀವನ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟು. ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಅನ್ನೋದು ಮುಖ್ಯ ಆಗಿರಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.